Karnataka ದ ಶಿಕ್ಷಣ ವ್ಯವಸ್ಥೆಯಲ್ಲಿ ದ್ವಿಭಾಷಾ ನೀತಿಯನ್ನು ಜಾರಿಗೆ ತರಲು ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ನಾರಾಯಣಗೌಡ ಬಣದ ವತಿಯಿಂದ ಬೃಹತ್ ಪ್ರತಿಭಟನೆಯನ್ನು kalburgi ನಗರದಲ್ಲಿ ಮಾಡಲಾಯಿತು. ಶಿಕ್ಷಣ ವ್ಯವಸ್ಥೆಯಲ್ಲಿ kannada ಮತ್ತು ಇಂಗ್ಲಿಷ್, ಹಿಂದಿ ಭಾಷೆಗಳ ಅಧ್ಯಯನ ಮಾಡುತ್ತಿದ್ದು, ಹಿಂದಿ ಭಾಷೆಯನ್ನು Karnataka ಶಿಕ್ಷಣ ವ್ಯವಸ್ಥೆಯಿಂದ ತೆಗೆಯಬೇಕೆಂದು ಕರ್ನಾಟಕ ರಕ್ಷಣಾ ವೇದಿಕೆ kalburgi ಜಿಲ್ಲಾಧ್ಯಕ್ಷ ಆನಂದ್ ಎಸ್ ದೊಡ್ಮನಿ ನೇತೃತ್ವದಲ್ಲಿ ತಿಮ್ಮಾಪುರ ವೃತ್ತದಿಂದ ಡಿಸಿ ಕಚೇರಿವರೆಗೂ ಬೃಹತ್ ಪ್ರತಿಭಟನೆ ಮಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು.
Karnataka ದಲ್ಲಿ ಮಾತ್ರ ಈ ಹಿಂದಿಯನ್ನು ಜನರ ಮೇಲೆ, ವಿದ್ಯಾರ್ಥಿಗಳ ಮೇಲೆ ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. ಇದೊಂದು ಷಡ್ಯಂತ್ರ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನೋಡ್ಬೋದು, ಬೇರೆ ರಾಜ್ಯಗಳಲ್ಲಿ ಭಾಷೆ ಅಂತ ಬಂದಾಗ ತಮ್ಮ ಪ್ರಾದೇಶಿಕ ಭಾಷೆ ಮತ್ತು ಇಂಗ್ಲೀಷನ್ನು ಆಯ್ಕೆ ಮಾಡ್ತಾರೆ. ತಮಿಳುನಾಡಿನಲ್ಲಾಗಿರ್ಬೋದು, ಆಂಧ್ರದಲ್ಲಾಗಿರ್ಬೋದು, ಬೇರೆ ರಾಜ್ಯಗಳಲ್ಲಿ ಎರಡೇ ಭಾಷೆ ಅಂತ ಬರುತ್ತೆ, ಉಳಿದದ್ದು ಆಯ್ಕೆ. ಆದರೆ Karnataka ದಲ್ಲಿ ನಮ್ಮ ವಿದ್ಯಾರ್ಥಿಗಳ ಮೇಲೆ ಮೂರು ಭಾಷೆಗಳನ್ನು ಹೇರುವುದಲ್ಲದೆ ಈ ನಮ್ಮ Karnataka ದ ಭಾಷೆಗೆ ಮತ್ತು ನಮ್ಮ Karnataka ವಿದ್ಯಾರ್ಥಿಗಳ ಮೆದುಳಿಗೆ ಒಂದು ಒತ್ತಡ ರೂಪದಲ್ಲಿ ತಂದುಬಿಟ್ಟು ಇದು ಒತ್ತಾಯಪೂರ್ವಕ ಹೇರ್ತಾ ಇದ್ದಾರೆ. SSLC ಪರೀಕ್ಷೆಯಲ್ಲಿ ಹಿಂದಿ ಭಾಷೆಯಲ್ಲಿ ಸುಮಾರು 60,549 ವಿದ್ಯಾರ್ಥಿಗಳ ತೇರ್ಗಡೆ ಆಗಿದೆ. ಯಾಕಂದರೆ ನಾವು ಭಾಷೆ ಮಾತಾಡ್ಬೋದು ಹಿಂದಿ ಅನ್ನೋದು, ಆದರೆ ನಮಗೆ ಲಿಖಿತ ರೂಪದಲ್ಲಾಗಲಿ ಓದುವ ರೂಪದಲ್ಲಾಗಲಿ ಆದರೆ ನಮ್ಮ Karnataka ಜನರಿಗೆ ಒತ್ತಡ ತಂದಂಗೆ ಆಗ್ತದೆ. ಹಾಗಾಗಿ ಬೇರೆ ವಿಷಯಗಳಿಗೆ ನಮ್ಮ ವಿದ್ಯಾರ್ಥಿಗಳಿಗೆ ಸಮಯ ಕೊಡದೆ ಮೂರು ಭಾಷೆ ನೀತಿ ಅನುಸರಿಸಿ ನಮ್ಮ ವಿದ್ಯಾರ್ಥಿಗಳ ಮೆದುಳಿನ ಮೇಲೆ ಮತ್ತು ಸಾಮರ್ಥ್ಯದ ಮೇಲೆ ಒಂದು ಕೊಡಲಿ ಪೆಟ್ಟನ್ನು ಈ ತ್ರಿಭಾಷಾ ಸೂತ್ರ ಹೇರ್ತಾ ಇದೆ. ಹಾಗಾಗಿ ಇವತ್ತು ಕರ್ನಾಟಕ ರಕ್ಷಣಾ ವೇದಿಕೆಯನ್ನು ಈ ತ್ರಿಭಾಷೆ ಸೂತ್ರ ಏನಂತ ಹೇಳ್ತಾರೆ ಅದನ್ನು ಖಂಡಿಸುತ್ತಾ ಇದನ್ನು ರದ್ದುಪಡಿಸಬೇಕು ಮತ್ತು ದ್ವಿಭಾಷಾ ನೀತಿ ಅನುಸರಿಸಬೇಕು ಅಂಥೇಳಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಇವತ್ತು ಸರ್ಕಾರಕ್ಕೆ ಒತ್ತಡ ಹೇರ್ತಾ ಇದ್ದೀವಿ.
ತಾರತಮ್ಯವನ್ನು ಮಾಡಬಾರ್ದು. CBSE, ICSE ಥರನೇ ನಮ್ಮ kannada ಶಾಲೆ ಮತ್ತು ನಮ್ಮ Karnataka ಶಾಲೆಗಳು ಮತ್ತು ಬಡ ವಿದ್ಯಾರ್ಥಿಗಳು ಓದುವಂಥ ಶಾಲೆಗಳಿಗೂ ಕೂಡ ಹಿಂದಿಯನ್ನು ಐಚ್ಛಿಕ ಭಾಷೆಯಾಗಿ ಮಾಡಬೇಕು, ಅಂದರೆ ಕಡ್ಡಾಯವಾಗಿ ಮಾಡಬಾರ್ದು ಅನ್ನೋದು ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಬೇಡಿಕೆ ಅದು. ಇದೇ ರೀತಿ ಈಗ ಬೇರೆ ರಾಜ್ಯಗಳನ್ನು ತೆಗೆದುಕೊಂಡಾಗ 1968ರಿಂದನೇ ತಮಿಳುನಾಡು ಸರ್ಕಾರ ಏನು ಮಾಡಿದೆ ಅಂದರೆ ತಮಿಳು ಮತ್ತು ಹಿಂದಿಯನ್ನು ಮಾತ್ರ ಕಲಿಸ್ತಾ ಇದೆ. ಅದು ಮಾತ್ರ ಅದರಲ್ಲಿ ಅವರು ವಿದ್ಯಾಭ್ಯಾಸದಲ್ಲಿ ಬಳಸ್ಕೊಳ್ತಾ ಇದ್ದಾರೆ. ಅಲ್ಲಿ ಹಿಂದಿ ಅನ್ನೋ ವಿಷಯನೇ ಇಲ್ಲ. ಅದೇ ರೀತಿ ಮೊನ್ನೆ ಮಹಾರಾಷ್ಟ್ರ ಸರ್ಕಾರವು ಕೂಡ ಮರಾಠಿ ಮತ್ತು ಇಂಗ್ಲೀಷನ್ನು ಮಾತ್ರ ಆಯ್ಕೆ ಮಾಡಿಕೊಂಡಿದೆ. ಅದಕ್ಕಾಗಿ ಅದರಿಂದ ಸ್ಫೂರ್ತಿಗೊಂಡು ನಮ್ಮ Karnataka ಸರ್ಕಾರವು ಕೂಡ kannada ಮತ್ತು ಇಂಗ್ಲೀಷನ್ನು ಮಾತ್ರ ಕಡ್ಡಾಯವಾಗಿ ತಗೋಬೇಕು, ಹಿಂದಿಯನ್ನು ಕೈ ಬಿಡಬೇಕು ಅನ್ನೋದು ನಮ್ಮದೊಂದು ಪ್ರಾಥಮಿಕ ಇವತ್ತಿನ ದಿವಸ ನಮ್ಮ ಎಲ್ಲರಿಗೂ ಸರ್ಕಾರಕ್ಕೆ ಕೋರಿಕೆ ಇದೆ.
ಇದೇ ಸಂದರ್ಭದಲ್ಲಿ ಕರ್ವೆ ಸಂಘಟನಾ ಕಾರ್ಯದರ್ಶಿ ಮಹೇಶ್ ಕಾಶಿ, ಪ್ರಧಾನ ಕಾರ್ಯದರ್ಶಿ ಪ್ರವೀಣ್ ಕಟ್ಟಿಮನಿ, ಗೌರವ ಅಧ್ಯಕ್ಷ ಕಾಶಿನಾಥ್ ಮಂದೇವಾಲ್ ಸೇರಿ ಅನೇಕರು ಉಪಸ್ಥಿತರಿದ್ದರು.